ಆತ್ಮೀಯ ಬಂಧುಗಳೇ, ನಾವು ವೇದಾಂತವನ್ನು ನೇರವಾಗಿ ಅರ್ಥ ಮಾಡಿಕೊಳ್ಳೋದಕ್ಕೆ ಬಹಳಷ್ಟು ಜನರಿಗೆ ಸಾಧ್ಯವಾಗುವುದಿಲ್ಲ. ಕೆಲವೊಂದು ಸಾರಿ ತರ್ಕ ಅತಿಯಾಗಿ ಬೆಳೆದಾಗ ಅದು ಕೂಡ ಇನ್ನೊಬ್ಬ ಬುದ್ಧಿವಂತನಾದ ತಾರ್ಕಿಕನಿಗೆ ಅದು ಅವನಿಗೆ ಅರ್ಥಪಡಿಸುವಲ್ಲಿ ವಿಫಲವಾಗ್ತದೆ. ಆದ್ದರಿಂದ ಆವಾಗ ಬಳಸುವಂಥದ್ದೇ ಈ ಉಪಮೆಗಳನ್ನು. ಶಂಕರಾಚಾರ್ಯರು ಈ ಜಗತ್ತಿನ ಬಗ್ಗೆ, ಮಾಯೆಯ ಬಗ್ಗೆ ವಿವರಿಸ್ತಾ ಮತ್ತು ನಾವೆಲ್ಲ ಹೇಗೆ ಈ ಜಾಗೃತ ಅವಸ್ಥೆ ಮತ್ತು ಸುಪ್ತಾವಸ್ಥೆ, ಸ್ವಪ್ನಾವಸ್ಥೆ ಇಲ್ಲಿದ್ದಾಗ ಯಾವ್ಯಾವ ರೀತಿಯಲ್ಲಿ ಇರ್ತೇವೆ ಮತ್ತು ಹೇಗೆ ಭ್ರಾಂತಿಗೊಳಗಾಗ್ತೇವೆ ಅನ್ನೋದಕ್ಕೆ ಅವರು ಎಷ್ಟೇ ಶಾಸ್ತ್ರೀಯವಾದಂಥ ವಿಚಾರಗಳನ್ನು ಹೇಳಿದರೂ ಕೂಡ ಕೊನೆಗೆ ಈ ಜಗತ್ತು ಭ್ರಾಂತಿಗೊಳಗಾದಾಗ ಹೇಗೆ ಕಾಣುತ್ತೆ ಅನ್ನೋದಕ್ಕೆ ಉಪಮೆಯನ್ನು ಕೊಟ್ಟಿದ್ದು ಹಗ್ಗ ಮತ್ತು ಹಾವು. ಮಬ್ಬುಗತ್ತಲಲ್ಲಿ ಒಬ್ಬ ವ್ಯಕ್ತಿ ಅಲ್ಲಿ ಹಗ್ಗ ಬಿದ್ದಿದ್ದು ನೋಡಿ ಅವನು ಅಂದ್ಕೊಂಡ ಅದು ಅವನಿಗೆ ಹಾವಿನಂತೆ ಕಾಣ್ತು ಅಂತ. ಆದರೆ ಆಮೇಲೆ ಬೆಳಕಿನ ನೋಡಿದಾಗ ಗೊತ್ತಾಯಿತು ಅದು ಹಗ್ಗ ಅಂತ. ಹೀಗೆ ಉಪಮೆಗಳನ್ನು ಬಳಸಿಯೇ ವೇದಾಂತವನ್ನ ಅರ್ಥಪಡಿಸಲಾಗುವುದು. ಹಾಗೆ ಶ್ರೀರಾಮಕೃಷ್ಣರು ಈ ಯುಗದಲ್ಲಿ ಈ ನಂಬದ ನೆಚ್ಚದ ಮಂದಮತಿಗಳಿಗೆ ಸರಳ ಕಥೆಗಳನ್ನು ಹೇಳಿ ಅವರು ಮಹಾನ್ ವೇದಾಂತವನ್ನ ಬೋಧಿಸಿದರು. ಅವುಗಳನ್ನು ನಾವು ಚಿಂತನೆ ಮಾಡಿದರೆ ನಮಗೂ ಒಂದು ಹೊಳವು, ಒಂದು ವೇದಾಂತದ ಅರ್ಥ ನಮಗೆ ಆಗೋದಕ್ಕೆ ಸಾಧ್ಯ ಇದೆ, ಖಂಡಿತವಾಗಿಯೂ ಆಗತ್ತೆ. ಹೀಗೆ ಹೇಳ್ತಾ ಒಂದು ಸಾರಿ ಅವರು ಶ್ರೀರಾಮಕೃಷ್ಣರು ಒಂದು ಕಥೆಯನ್ನ ಹೇಳ್ತಾರೆ. ಅಂದರೆ ನಾವು ಹೇಗೆ ನಮ್ಮ ನಿಜ ಸ್ವರೂಪವನ್ನ ಮರೆತಿದ್ದೇವೆ, ಮರೆತು ನಾವು ಈ ಜಗತ್ತಿನ ಜೊತೆಗೆ ಒಂದಾಗಿದ್ದೇವೆ ಅನ್ನೋ ಆಗಿದ್ದರ ಪರಿಣಾಮವಾಗಿ ನಾವೇನಾಗಿದ್ದೇವೋ ಮೂಲ ಸ್ವರೂಪದಲ್ಲಿ ಅದನ್ನು ಅದರ ಲಕ್ಷಣಗಳು ನಮ್ಮಲ್ಲಿ ಹೊರಗಡೆಗೆ ವ್ಯಕ್ತವಾಗ್ತಾ ಇಲ್ಲ ಅಂತ ಹೇಳ್ತಾ ಒಂದು ಕಥೆಯನ್ನ ಹೇಳ್ತಾರೆ. ಹುಲಿ ಮತ್ತು ಕುರಿಯ ಕಥೆಯನ್ನ.
ಒಂದು ದೊಡ್ಡ ಮೈದಾನ ಇತ್ತು, ಹುಲ್ಲುಗಾವಲು. ಅಲ್ಲಿ ಒಬ್ಬ ಕುರಿಗಳನ್ನ ಮೇಯಿಸ್ತಾ ಇದ್ದ. ಅದರ ಪಕ್ಕದಲ್ಲಿ ಒಂದು ಬೆಟ್ಟ ಇತ್ತು. ಆ ಬೆಟ್ಟದ ಮೇಲೆ ಕಾಡು. ಆ ಕಾಡಿನಲ್ಲಿ ಕಾಡು ಪ್ರಾಣಿಗಳು, ಹುಲಿ, ಸಿಂಹ ಮೊದಲಾದಂಥವು ಪ್ರಾಣಿಗಳಿದ್ವು. ಒಂದು ಹೀಗೆ ಒಂದು ಹುಲಿ, ಅದು ಹೆಣ್ಣು ಹುಲಿ, ಗರ್ಭಿಣಿಯಾಗಿದೆ. ಅದಕ್ಕೆ ಹಸಿವಾಗಿದೆ. ಅದಕ್ಕೆ ಆಹಾರಕ್ಕಾಗಿ ಹುಡುಕ್ತಾ ಬಂತು, ಮೇಲೆ ಅಲೆದಾಡ್ತಾ ಇದೆ. ಹಾಗೆ ಅಲೆದಾಡ್ತಾ ಆ ಕಾಡಿನ ಅಂಚಿಗೆ ಬಂದಾಗ ಕೆಳಗಡೆ ನೋಡ್ತದೆ, ದೊಡ್ಡ ಹುಲ್ಲುಗಾವಲಿನಲ್ಲಿ ಸಾವಿರಾರು ಕುರಿಗಳು ಅಲ್ಲಿ ಮೇಯ್ತಾ ಇದ್ದಾವೆ. ಅದನ್ನು ನೋಡಿದ ತಕ್ಷಣ ಅದಕ್ಕೆ ಬಹಳ ಸಂತೋಷ ಆಗ್ಬಿಡ್ತು, ಎಷ್ಟೊಂದು ಆಹಾರ ಸಿಕ್ಬಿಡ್ತಲ್ಲ ಅಂಥೇಳಿ ಅದು ಆ ಹಸಿವಿನ ಮತ್ತು ಆಸೆಯ ಭರದಿಂದ ಅದೇನು ಮಾಡ್ತು, ಜೋರಾಗಿ ಅಲ್ಲಿಂದ ಹಾರೋದಕ್ಕೆ ಪ್ರಯತ್ನ ಮಾಡ್ತು. ಹಾರ್ತಿರ್ಬೇಕಾದ್ರೆ ಮಧ್ಯೆ ಒಂದು ಬಂಡೆಗಲ್ಲಿತ್ತು. ಅದು ಗೊತ್ತಾಗದೆ ಆ ಹಾರುವ ರಭಸ ಹೆಚ್ಚಿದ್ದರಿಂದ ಆ ಕಲ್ಲಿಗೆ ತಾಗಿ ಅದು ಬಿದ್ದುಬಿಡ್ತು. ಮೊದಲೇ ಗರ್ಭಿಣಿ ಹುಲಿ, ಇದು ಕೆಳಗೆ ಬಿದ್ದ ತಕ್ಷಣ ಅದರ ಪ್ರಾಣ ಹೋಯಿತು. ಆದರೆ ಗರ್ಭದಲ್ಲಿದ್ದಂಥ ಮರಿ ಹೊರಗೆ ಬಂತು. ಹೊರಗೆ ಬಂದು ಬಿತ್ತು. ಅದನ್ನು ನೋಡಿ ಆ ಈಗ ಕೆಲವೊಂದು ಸಾರಿ ಹುಲಿ ಸತ್ತಿದ್ರು ಕೂಡ ಕೆಲವರು ಭಯ ಪಡ್ತಾರೆ. ಭಯಪಟ್ಟು ಯಾರು ಅದನ್ನ ನೋಡೋಕೆ ಹೋಗ್ಲಿಲ್ಲ. ಆದರೆ ಈ ಕುರಿ ಕಾಯುವಂಥ ವ್ಯಕ್ತಿ ಅದನ್ನು ನೋಡಿದ. ನೋಡಿದ ತಕ್ಷಣ ಓ ಸತ್ತೋಗಿದೆ ಅಂತ ಹೇಳಿ ಪಕ್ಕದಲ್ಲಿ ನೋಡಿದ, ಅದರ ಮರಿ ಇತ್ತು. ಆ ಮರಿಯನ್ನ ಎತ್ಕೊಂಬಂದು ತನ್ನ ಕುರಿಯ ಮಂದೆಯ ಜೊತೆಗೆ ಕುರಿನ ಕುರಿಗಳ ಗುಂಪಿನಲ್ಲಿ ಅದನ್ನ ಬೆಳೆಸ್ತಾ ಬಂದ. ಅದನ್ನ ಪ್ರೀತಿಯಿಂದಲೇ ನೋಡಿಕೊಂಡ, ಚೆನ್ನಾಗಿ ಬೆಳೆಸಿದ. ಆಮೇಲೆ ಅದು ಬೆಳೀತಾ ಇದೆ, ಕುರಿಗಳ ಜೊತೆಗೆ ಬೆಳೀತಾ ಇದೆ. ಕುರಿಗಳ ಹಾಗೆ ಅದು ಕೂಡ ಹುಲ್ಲು ತಿಂತಾ ಇದೆ. ನಿಧಾನವಾಗಿ ಅದರ ಧ್ವನಿ ಕೂಡ ಟೋನ್, ಇದು ಹುಲಿಯ ಗರ್ಜನೆ ಅದಕ್ಕೆ ಮರೆತು ಹೋಗಿದೆ. ಆ ಕುರಿ ಮರಿಗಳ ಜೊತೆಗೆ ಅದು ಮಿಯಾವ್ ಮಿಯಾವ್ ಅಂತ ಕುರಿಗಳ ಹಾಗೆ ಕೂಗ್ತಾ ಇದೆ. ಹಾಗೆ ಇದ್ದ ಅದೇ ಸ್ವಲ್ಪ ಬೆಳೀತು, ಸ್ವಲ್ಪ ದೊಡ್ಡದಾಗಿದೆ. ಇನ್ನೊಂದು ಅದೇ ಸಮಯಕ್ಕೆ ಅದೇ ರೀತಿಯಾದಂಥ ಇನ್ನೊಂದು ಹುಲಿ ಕಾಡಿನಿಂದ ಅದು ಕೂಡ ಹಸಿವಾಗಿ ಹಸಿವಾಗಿತ್ತು, ಆಹಾರಕ್ಕಾಗಿ ಹುಡುಕ್ತಾ ಬಂತು. ನೋಡಿದರೆ ಕೆಲವು ಇಲ್ಲಿ ಕೆಳಗಡೆಗೆ ತುಂಬ ಕುರಿಗಳಿರೋದನ್ನು ನೋಡಿ ಅದು ಗಂಡು ಹುಲಿ ಬಂದು ಅದು ಕೂಡ ಕೆಳಗೆ ನೆಗೆದು ನೋಡ್ತದೆ. ಆ ಕುರಿಗಳನ್ನು ತಿನ್ನೋದಕ್ಕಿಂತ ಮೊದಲು ಅದಕ್ಕೊಂದು ದೊಡ್ಡ ಆಶ್ಚರ್ಯ ಕಾದಿತ್ತು. ಏನಂದ್ರೆ, ತನ್ನ ಜಾತಿಗೆ ಸೇರಿದಂಥ ಹುಲಿ ಹುಲಿ ಮರಿ ಇದು ಕಾಡೊಳಗಿರಬೇಕು ಮತ್ತು ಇವೆಲ್ಲ ಕುರಿಗಳು ನಮ್ಮನ್ನು ನೋಡಿದ್ರೇ ಭಯ ಪಟ್ಕೊಂಡು ಓಡೋಗ್ತವೆ. ಅಂಥದ್ರಲ್ಲಿ ಇದು ನಮ್ಮ ಜಾತಿಗೆ ಸೇರಿದಂಥ ಹುಲಿ ಅವುಗಳ ಜೊತೆ ಬದುಕ್ತಾ ಇದೆಯಲ್ಲ ಅಂತ ಆಶ್ಚರ್ಯ ಆಯ್ತಂತೆ. ಆಶ್ಚರ್ಯಪಟ್ಟು ಅದು ಆ ಹೋಗಿ ಮೊದಲು ಆ ಹುಲಿ ಮರಿಯನ್ನು ಹಿಡ್ಕೊಂತು. ಏ, ನೀನು ಯಾಕೆ ಇಲ್ಲಿದ್ದೀಯಾ, ನೀನು ನಾವೆಲ್ಲ ಕಾಡಿಗೆ ರಾಜರಿದ್ದಾಗೆ, ನೀನು ಹೋಗಿ ನೋಡಿ ಇವು ಕುರಿಗಳ ಜೊತೆಗೆ ಬದುಕ್ತಾ ಇದ್ದಿಲ್ಲ ಅಂತ ಹೇಳಿ. ಆಮೇಲೆ ಅದೇ ಆ ಆ ಕುರಿ ಆ ಹುಲಿ ಅಂದ್ರೆ ಹುಲಿ ಕುರಿ ಕುರಿ ಹುಲಿ ಅದು ಹೇಳ್ತಂತೆ, ಇಲ್ಲ ನಾ ಅಣ್ಣ ನನ್ ಬಿಟ್ಬಿಡು, ನಾನು ಆರಾಮಾಗಿದ್ದೇನೆ ಇಲ್ಲಿ ಅಂತೇಳಿ ಹೇಳ್ತಾ ಇತ್ತಂತೆ. ಅದು ಹುಲ್ಲು ತಿನ್ನೋದು ನೋಡಿ ಇದಕ್ಕಿನ್ನೂ ಆಶ್ಚರ್ಯ ಆಯಿತು. ಅದು ಬ್ಯಾ ಅಂತ ಇರೋದು ನೋಡಿ ಇನ್ನೂ ಆಶ್ಚರ್ಯ ಅನಿಸ್ತು. ಆಮೇಲೆ ಅದನ್ನ ಅದಕ್ಕೆ ನಿಜ ಸ್ವರೂಪವನ್ನು ತಿಳಿಸ್ಕೊಡಬೇಕು ಅಂಥೇಳಿ ಆ ದೊಡ್ಡ ಹುಲಿ ಈ ಹುಲಿ ಮರಿಯನ್ನ ಅಂದ್ರೆ ಹುಲಿ ಕುರಿಯನ್ನ ಕುರಿ ಹುಲಿಯನ್ನ ತೆಗೆದುಕೊಂಡು ಒಂದು ಕೊಳದ ಹತ್ತಿರ ನೀರಿನ ಕೊಳ ಇತ್ತು, ಅಲ್ಲಿ ತೆಗೆದುಕೊಂಡು ಹೋಗಿ ಕರ್ಕೊಂಡು ಹೋಗಿ, ನೋಡು ನಿನ್ನ ಮುಖ ನೋಡು, ನನ್ನ ಮುಖ ನೋಡು, ಎರಡು ಒಂದೇ ಇದೆ ತಾನೆ ಅಂತ ಹೇಳ್ತು. ಹೌದು ಹೌದು ಅಂತ ಒಪ್ಕೊಂತು. ಆಮೇಲೆ ನೋಡು, ನೀನು ನೀನು ನನ್ನ ಹಾಗೆ, ಆದ್ದರಿಂದ ನೀನು ಕುರಿಗಳ ಜೊತೆ ಇರಬಾರ್ದು, ಮೇಲೆ ಕಾಡಲ್ಲಿ ಬರ್ಬೇಕು ಅಂತ ಹೇಳ್ತು. ಇಲ್ಲ ನಾನು ಬಿಟ್ಟು ಬಿಡು, ನಾನು ಇಲ್ಲೇ ಆರಾಮಿದ್ದೇನೆ ಅಂತ ಮತ್ತೆ ಬ್ಯಾ ಬ್ಯಾ ಅಂತ ಆಯ್ತು. ಕೊನೆಗೆ ಅದು ಆ ಅದಕ್ಕೆ ಮಾಂಸದ ರುಚಿನೇ ಗೊತ್ತಾಗಿರಲಿಲ್ಲ. ಕೊನೆಗೆ ಇದು ದೊಡ್ಡ ಹುಲಿ ಎರಡು ಕುರಿಗಳನ್ನ ತಗೊಂಬಂದು ಅವನು ಸಾಯಿಸಿ ಅದಕ್ಕೆ ಅದರ ಮಾಂಸದ ರುಚಿಯನ್ನು ತೋರಿಸ್ತು. ಈಗ ಅದರ ಒರಿಜಿನಲ್ ಮೂಲ ಸ್ವರೂಪ ಅದಕ್ಕೆ ಸ್ವಲ್ಪ ಜಾಗೃತ ಆಯಿತು. ಅಂದರೆ ಆ ಮಾಂಸದ ರುಚಿಯನ್ನು ನೋಡಿದಾಗ ಅದಕ್ಕೆ ರುಚಿ ಅನಿಸ್ತು. ಈ ಹುಲ್ಲು ಅದಕ್ಕೆ ಆ ರುಚಿ ಎಲ್ಲ ಅದಕ್ಕೆ ಅದಾಗ ಅಡ್ಜಸ್ಟ್ ಆಗಿಬಿಟ್ಟಿತ್ತು. ಹಾಗೆ ಅದು ಕೂಡ ಆ ಮಾಂಸವನ್ನು ತಿಂದ ಮೇಲೆ ಜೋರಾಗಿ ಇದು ಹೇಳ್ತು, ನೋಡು ನಾವು ಹೀಗೆ ಗರ್ಜಿಸ್ಬೇಕು ಅಂತ, ಹುಲಿ ಗರ್ಜನೆ ಇರುತ್ತಲ್ಲ ಹಾಗೆ ಗರ್ಜಿಸ್ತು, ಗರ್ಜಿಸುವ ಹಾಗೆ ಮಾಡಿತು. ಇದರ ಇದಕ್ಕೆ ಬ್ಯಾ ಬ್ಯಾ ಅಂದಂದು ಇದಕ್ಕೆ ಗಂಟ್ಲು ಕಟ್ಕೊಂಡಿತ್ತು. ಆಮೇಲೆ ಅದು ಸರಿ ಹೋಯಿತು. ಅದು ಕೂಡ ಗರ್ಜಿಸೋದಕ್ಕೆ ಪ್ರಾರಂಭ ಮಾಡಿತು, ತನ್ನ ನಿಜ ಸ್ವರೂಪ ಅರ್ಥ ಕೊಡ್ತು. ಈ ದೊಡ್ಡ ಹುಲಿ ಅದನ್ನು ಕರ್ ಕಡ್ಕೊಂಡು ಕರೆದುಕೊಂಡು ಕಾಡಿಗೆ ಹೋಯಿತು ಅಂತ ಇದೊಂದು ಕತೆ. ನಾವು ಕೂಡ ಹಾಗೆ ಈ ಪ್ರಪಂಚದಲ್ಲಿ ನಾವು ಆತ್ಮಸ್ವರೂಪರು ಅಂತ ವೇದಾಂತ ಹೇಳುತ್ತೆ. ನಾವು ಈ ಶರೀರ ಅಲ್ಲ, ಶರೀರಕ್ಕೆ ಸಂಬಂಧಿಸಿದಂಥ ಯಾವುದೂ ನಾವಲ್ಲ, ಈ ಪ್ರಜ್ಞೆ ನಮಗೆ ಬರಬೇಕು. ಹಾಗೆ ಬರಬೇಕು ಅಂತಂದ್ರೆ ಯಾರಾದರೂ ಅಂತ ಹುಲಿ ಬಂದು, ದೊಡ್ಡ ಹುಲಿ ಬಂದು ಹೇಗೆ ಇದಕ್ಕೆ ತನ್ನ ನಿಜ ಸ್ವರೂಪವನ್ನು ಹೇಳಿಕೊಡ್ತು, ಹಾಗೆ ಗುರುಗಳು ಅಂತಂಥವ್ರು ವೇದಾಂತಿಗಳು ಅದನ್ನು ಬಂದು ಜನಸಾಮಾನ್ಯರಿಗೆ ನೀವು ನಿಮ್ಮ ಅವರ ನಿಜ ಸ್ವರೂಪವನ್ನ ತಿಳಿಸ್ಕೊಡ್ತಾರೆ, ಅವನೇ ಗುರು ಅಂತ ಹೇಳಿ ಕಥೆಯನ್ನ ಹೇಳ್ತಾರೆ. ಈ ಕಥೆಯನ್ನ ಶ್ರೀರಾಮಕೃಷ್ಣರು ಹೇಳಿದರು. ಅದನ್ನ ನರೇಂದ್ರ ಮುಂದೆ ಸ್ವಾಮಿ ವಿವೇಕಾನಂದರಾಗಿ ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಉಪನ್ಯಾಸ ಮಾಡ್ತಾ ಈ ಕಥೆಯನ್ನು ಹೇಳ್ತಾರೆ. ಅದ್ಭುತವಾದಂಥ ಕಥೆ. ಈ ಒಂದು ಕಥೆ ಅರ್ಥ ಆದ್ರೆ ಇಡೀ ವೇದಾಂತವೇ ಅರ್ಥವಾದಂತೆ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ.